ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಭಾರತ ಸರ್ಕಾರವು ಮಧ್ಯಮ ವರ್ಗದ ಜನತೆಗೆ ಮತ್ತೊಂದು ಖುಷಿ ಸುದ್ದಿಯನ್ನು ನೀಡಿದ್ದು, ಹೈವೇ ಪ್ರಯಾಣಕ್ಕಾಗಿ ವಾರ್ಷಿಕ ಮತ್ತು ಲೈಫ್ ಟೈಮ್ ಟೋಲ್ ಪಾಸ್ ಅನ್ನು ಪರಿಚಯಿಸಲು ಸಿದ್ಧವಾಗಿದೆ. ಭಾರತ ಸರ್ಕಾರ ಖಾಸಗಿ ಕಾರು ಮಾಲೀಕರು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅನ್ಲಿಮಿಟೆಡ್ ಆಗಿ ಪ್ರಯಾಣ ಮಾಡಲು ಹೊಸ ವಾರ್ಷಿಕ ಮತ್ತು ಲೈಫ್ ಟೈಮ್ ಟೋಲ್ ಪಾಸನ್ನು ಪರಿಚಯಿಸುತ್ತಿದೆ. ವಾರ್ಷಿಕ ಪಾಸ್ ಬೆಲೆ 3,000 ರೂಪಾಯಿಯಾಗಿದ್ದು, 15 ವರ್ಷಗಳ ಅವಧಿಯ ಲೈಫ್ ಟೈಮ್ ಪಾಸನ್ನು 30,000 ರೂಪಾಯಿಗೆ ಇರಿಸಲಾಗಿದೆ. ಈ ಪಾಸ್ಗಳನ್ನು ಈಗಾಗಲೇ ಬಳಕೆಯಲ್ಲಿರುವ ಫಾಸ್ಟ್ಯಾಗ್ ವ್ಯವಸ್ಥೆಯೊಂದಿಗೆ ಏಕೀಕರಿಸಲಾಗುತ್ತದೆ. ಇದರಿಂದ ಬೇರೆ ಪಾಸ್ ಖರೀದಿಸುವ ಅಗತ್ಯವಿರುವುದಿಲ್ಲ. ಪ್ರಸ್ತುತವಾಗಿರುವ ಟೋಲ್ ವ್ಯವಸ್ಥೆ ಮತ್ತು ವೆಚ್ಚಗಳು ಏನೆಂದು ತಿಳಿದುಕೊಳ್ಳೋಣ ಬನ್ನಿ. ಪ್ರಸ್ತುತವಾಗಿ ಖಾಸಗಿ ಕಾರು ಮಾಲೀಕರು ಒಂದು ಟೋಲ್ ಪ್ಲಾಜಾದಲ್ಲಿ ಅನಿಯಮಿತವಾಗಿ ದಾಟುವ ಸೌಲಭ್ಯಕ್ಕಾಗಿ 340 ರೂಪಾಯಿ ಮಾಸಿಕ ಪಾಸನ್ನು ಪಡೆಯಬಹುದು. ಇದನ್ನು ವರ್ಷಕ್ಕೆ 4,080 ರೂಪಾಯಿ ಎಂದು ಲೆಕ್ಕ ಹಾಕಬಹುದು. ಹೊಸ ವಾರ್ಷಿಕ ಪಾಸ್ ಸಂಪೂರ್ಣ ರಾಷ್ಟ್ರೀಯ ಹೆದ್ದಾರಿ ಜಾಲದಲ್ಲಿ ಅನ್ಲಿಮಿಟೆಡ್ ಪ್ರಯಾಣವನ್ನು ಕೇವಲ 3,000 ರೂಪಾಯಿಗೆ ನೀಡಲು ಪರಿಚಯಿಸುತ್ತಿದೆ. ಇದರಿಂದ ಸರ್ಕಾರಕ್ಕೆ ಆಗುವ ಆರ್ಥಿಕ ಪರಿಣಾಮಗಳು ಏನು ಎಂದು ನೋಡೋಣ ಬನ್ನಿ. 2023-24ರ ಆರ್ಥಿಕ ವರ್ಷದಲ್ಲಿ ಒಟ್ಟು ಟೋಲ್ ಸಂಗ್ರಹಣೆಯು 55,000 ಕೋಟಿಯಾಗಿತ್ತು. ಇದರಲ್ಲಿ ಖಾಸಗಿ ಕಾರುಗಳು ಸುಮಾರು 8,000 ಕೋಟಿ ಕೊಡುಗೆ ನೀಡಿದ್ದವು. ಟೋಲ್ ವ್ಯವಹಾರಗಳಲ್ಲಿ 53% ಖಾಸಗಿ ವಾಹನಗಳಿದ್ದರೂ ಒಟ್ಟು ಟೋಲ್ ಆದಾಯದಲ್ಲಿ ಕೇವಲ 21% ಮಾತ್ರ ಕೊಡುಗೆ ನೀಡಿದ್ದವು. ಪ್ರಾರಂಭದಲ್ಲಿ NHAI, ಅಂದರೆ National Highways Authority of India, ಈ ಹೊಸ ಪಾಸ್ಗಳ ಸ್ವೀಕೃತಿಯಿಂದ ಸ್ವಲ್ಪ ಆದಾಯ ಕುಸಿತ ಅನುಭವಿಸಬಹುದು. ಆದರೆ ಮುಂದಿನ ದಿನಗಳಲ್ಲಿ ಆದಾಯ ಸ್ಥಿರವಾಗಲಿದೆ ಎಂದು ಅಂದಾಜಿಸಲಾಗಿದೆ. ಇದಲ್ಲದೆ ಸರ್ಕಾರವು ಪ್ರತಿ ಕಿಲೋಮೀಟರ್ ಟೋಲ್ ದರವನ್ನು ಕೂಡ ಪರಿಷ್ಕರಿಸುವ ಬಗ್ಗೆ ಚಿಂತನೆ ನಡೆಸುತ್ತಿದೆ. ಈ ಕ್ರಮದ ಮೂಲಕ ಹೆದ್ದಾರಿ ಪ್ರಯಾಣಿಕರಿಗೆ ಹೆಚ್ಚಿನ ಅನುಕೂಲ ಕಲ್ಪಿಸುವ ಉದ್ದೇಶವಿದೆ. ವಿಶೇಷವಾಗಿ ನಗರ ಪ್ರದೇಶದೊಳಗಿನ ಅಥವಾ 60 ಕಿಲೋಮೀಟರ್ ಒಳಗಿನ ಅಂತರದಲ್ಲಿ ಇರುವ ಟೋಲ್ ಪ್ಲಾಜಾಗಳ ಸಮಸ್ಯೆ ಬಗೆಹರಿಸುವ ಪ್ರಯತ್ನ ನಡೆಯುತ್ತಿದೆ. ಕನ್ಕ್ಲೂಷನ್ನಿಗೆ ಬರೋದಾದರೆ, ಹೊಸ ವಾರ್ಷಿಕ ಮತ್ತು ಲೈಫ್ ಟೈಮ್ ಟೋಲ್ ಪಾಸ್ ಪರಿಚಯವು ಹೆದ್ದಾರಿ ಪ್ರಯಾಣವನ್ನು ಹಗುರಗೊಳಿಸುವಲ್ಲಿ ಸಹಾಯಕವಾಗಲಿದೆ. ಇವು ಫಾಸ್ಟ್ಯಾಗ್ ವ್ಯವಸ್ಥೆಯೊಂದಿಗೆ ಸಂಯೋಜಿಸಲಾದ ಕಾರಣ ಪ್ರತ್ಯೇಕ ಪಾಸ್ ಖರೀದಿಸುವ ತೊಂದರೆ ಇಲ್ಲದೆ ಸುಲಭವಾಗಿ ಪ್ರಯಾಣ ಮಾಡಲು ಸಾಧ್ಯವಾಗಲಿದೆ. ಇದರಿಂದ ಫ್ರೀಕ್ವೆಂಟ್ ಹೈವೇ ಯೂಸರ್ಗಳಿಗೆ ಆರ್ಥಿಕ ಲಾಭವೂ ಲಭ್ಯವಾಗಲಿದೆ. ನೀವು ಈ ಹೊಸ ಟೋಲ್ ಪಾಸ್ ಬಗ್ಗೆ ಏನನ್ನುತ್ತೀರಿ? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ.